ಪ್ರಹ್ಲಾದ್ ಜೋಶಿ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೆ ಈಗ vinay kulakarni ಮುಂದಾಗಿದ್ದಾರೆ. vinay kulakarni ಕ್ಷೇತ್ರಕ್ಕೆ ಕಾಲಿಡ್ತಾ ಇದ್ದಂತೆ ಈಗ ಪ್ರಹ್ಲಾದ್ ಜೋಶಿ ಅವರಿಗೆ ನಡುಕ ಶುರುವಾದಂತಿದೆ. ಧಾರವಾಡಕ್ಕೆ vinay kulakarni ಎಂಟ್ರಿ ಕೊಟ್ಟಿದ್ದಾರೆ. ಈಗ ಇಲ್ಲದಿದ್ರೂ ಕೂಡ ರಣತಂತ್ರ ಹಾವೇರಿಯಿಂದ ನಡೀತಾ ಇದೆ. ಹಾವೇರಿಯ ಶಿಗ್ಗಾವಿಯಲ್ಲೇ ಕುಳಿತುಕೊಂಡು ಜೋಶಿ ಸೋಲಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರು. vinay kulakarni ಈಗ ಅಖಾಡಕ್ಕೆ ಇಲ್ಲಿಗೆ ಧಾರವಾಡಕ್ಕೆ ಬರ್ದೇ ಇದ್ರು ಕೂಡ, ಎಂಟ್ರಿ ಕೊಡದೇ ಇದ್ರು ಅವರ ಹವಾ ಇಲ್ಲಿ ಜೋರಾಗ್ತಾ ಇದೆ. ಶಿಗ್ಗಾವಿಯಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಹುರಿದುಂಬಿಸ್ತಾ ಇದ್ದಾರೆ vinay kulakarni. ಇವರ ಪ್ಲಾನ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ ಈಗ ಪ್ರಹ್ಲಾದ್ ಜೋಶಿ. ಈಗಾಗಲೇ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಒಂದಷ್ಟು ವಿರೋಧಿ ಅಲೆ ಈಗ ಧಾರವಾಡದಲ್ಲಿ ಕ್ರಿಯೇಟ್ ಆಗಿದೆ. ಹಾಗಾಗಿ ಕಾಂಗ್ರೆಸ್ನ ಅಭ್ಯರ್ಥಿಯ ಪರವಾಗಿ ಒಂದಷ್ಟು ಹೇಳ್ತಾ ಇರುವಂತ ಅಲೆ ಏನಿದೆ, ಪರವಾಗಿರುವಂತ ಅಲೆ, ಅದನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡಬೇಕು ಅನ್ನುವಂತ ಕಾರಣಕ್ಕೆ vinay kulakarni ಅವರು ಕೂಡ ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಏನಿದ್ದಾರೆ ಅವರ ವಿರುದ್ಧ ಒಂದಷ್ಟು ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಈಗಾಗಲೇ ಜೋಶಿ ಅವರಿಗೆ ಒಂದಷ್ಟು ನಡುಕ ಕೂಡ ಶುರುವಾದಂತಿದೆ. vinay kulakarni ಈಗ ಶಿಗ್ಗಾವಿಯಲ್ಲೇ ಕುಳಿತುಕೊಂಡು ಜೋಶಿ ಅವರನ್ನ ಸೋಲಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಶಿಗ್ಗಾವಿಯಲ್ಲಿ ಇರುವಂತಹ ಕಾರ್ಯಕರ್ತರೇನಿದ್ದಾರೆ ಅವರನ್ನ ಹುರಿದುಂಬಿಸ್ತಾ ಇದ್ದಾರೆ. ಅವರಿಗೆ ಒಂದಷ್ಟು ಬೆಂಬಲ ಕೊಡ್ತಾ ಇದ್ದಾರೆ. ಅಲ್ಲಿಂದಾನೇ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ವಿನೋದ್ ಅಸೂಟಿಯವರ ಪರವಾಗಿ ಪ್ರಚಾರ ಕೂಡ ಜೋರಾಗ್ತಾ ಇದೆ. ಅದೇ ರೀತಿಯಾಗಿ ವಿನೋದ್ ಅಸೂಟಿಯವರ ಪರವಾಗಿ ಒಂದಷ್ಟು ಸ್ಟ್ರಾಂಗ್ ಆದಂತಹ ಅಲೆಯನ್ನ ಎಬ್ಬಿಸುವಂತ ಪ್ರಯತ್ನ ಕೂಡ ನಡೀತಿದೆ.